ಸರ್ ಹೇಳಿ ಸರ್.
ಇಂದು ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಮುಂಜಾನೆ ಒಂದು ಏಳು ಇಪ್ಪತ್ತೈದು ಸಮಯಕ್ಕೆ ಒಂದು ಇಮೇಲ್ ಅನ್ನೋದು email tahsildar Bhatkal email I D ಅವ್ರಿಗೆ ಒಂದು ಬಾಂಬ್ ಇದೆ ಅನ್ನೋದು ಒಂದು ಥ್ರೆಟ್ ಮೇಲ್ ಒಂದು ಬಂದಿರುತ್ತೆ. ಈ ಸಂಬಂಧಪಟ್ಟಂಗೆ ಅಲ್ಲಿಂದ ತಹಸೀಲ್ದಾರ್ ಅವರು ನಮಗೆ ಪೊಲೀಸ್ ಠಾಣೆಗೆ ತಿಳಿಸಿ ಇಮಿಡಿಯೇಟ್ ಆಗಿ ನಮ್ಮದು ಅಲ್ಲಿರೋ ಇನ್ಸ್ಪೆಕ್ಟರ್ ಕೂಡ ಹೋಗಿ ಅಟೆಂಡ್ ಮಾಡಿ ಅಲ್ಲಿ ಆಫೀಸ್ ಪ್ರಿಮಿಸಸ್ನ ಕ್ಲೋಸ್ ಮಾಡಿದ್ದೀವಿ. ಇಲ್ಲಿಂದ ನಮ್ದು ಕಾರವಾರಿಂದ ಎ ಸಿ ಟೀಮು ಮತ್ತು ಬಾಂಬ್ ಸ್ಕ್ವಾಡ್ ಕೂಡ ತಿಳಿಸಿದ್ದೀವಿ ಅಲ್ಲಿ ಚೆಕ್ ಮಾಡೋದಕ್ಕೆ. ಇವಾಗ ಅಲ್ಲಿ ಚೆಕ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ. ಇದ್ರ ಜೊತೆಗೆ ನಾವು ನಿನ್ನೆ ಕೂಡ ಅದೇ ಥರ ಬಾಂಬ್ ಥ್ರೆಟ್ ಇಮೇಲ್ ಮಂಗಳೂರಲ್ಲಿ ಕೂಡ ಬಂದಿದೆ, ಅದು ಪ್ರಕರಣ ದಾಖಲಾಗಿದೆ. ಆಮೇಲೆ ಹಾಸನಲ್ಲೂ ಕೂಡ ಆ ಥರ ಆಗಿದೆ. ಪ್ಲಸ್ ಇಲ್ಲಿ ಇವಾಗ ಒಂದು ಐ ಹತ್ ಅರ್ಧ ಗಂಟೆ ಮುಂಚೆ ಇವಾಗ ಕಾರವಾರ ತಹಸೀಲ್ದಾರ್ ಇಮೇಲ್ I ಡಿಗೆ ಕೂಡ ಅದೇ ಥರ ಒಂದು ಥ್ರೆಟ್ ಬಂದಿದೆ. ಇದ್ರ ಬಗ್ಗೆ ನಾವು ಪ್ರಕರಣ ದಾಖಲು ಮಾಡಿದ್ದೀವಿ. ಇದ್ರ ಬಗ್ಗೆ ನಾವು ಕೂಡಲೇ ತನಿಖೆ ಕೈಗೊಂಡು ಇದು ಯಾರ ಇಮೇಲ್ I ಡಿಯಿಂದ ಬಂದಿದೆ ಅಂತ ಪತ್ತೆ ಹಚ್ತೀವಿ ನಾವು ಇದ್ರ ಬಗ್ಗೆ. ಈ ಥರ ಹಿಂದೆ ಒಂದು ಹತ್ತನೇ ತಾರೀಕು ಜುಲೈಲಿ ಕೂಡ ಒಂದು ಬಾಂಬ್ ಥ್ರೆಟ್ ನಮ್ಮದು ಭಟ್ಕಳ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಥ್ರೆಟ್ ಇಮೇಲ್ ಬಂದಿತ್ತು. ಅದರದ್ದೊಂದು ಪ್ರಕರಣ eighty four bar twenty twenty five ಅಂತ ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಅದು ಬಂದಿದ್ದ ಆರೋಪಿ ಕೂಡ ನಾವು ಪತ್ತೆ ಹಚ್ಚಿ ಕೂಡಲೇ ನಾವು ಅವ್ರನ್ನ ದಸ್ತಗಿರಿ ಮಾಡಿದ್ದೀವಿ. ಅದು ಪ್ರಕರಣ ಕೂಡ ಆಗಿದೆ, ಅದು ದಸ್ತಗಿರಿ ಮಾಡಿದಾಯಿತು. ನಾವು ಪತ್ತೆ ಹಚ್ಚಿ ಭಟ್ಕಳ ಠಾಣೆಯಲ್ಲಿ ಆಗಿದ ಅದೊಂದು ಜುಲೈ ತಿಂಗಳಲ್ಲಿ ಆಗಿದ್ದು. ಅವ್ರದ್ದು ಕೂಡ ಅವ್ರ ಮೇಲೆ ಅನೇಕ ಪ್ರಕರಣಗಳಲ್ಲಿದ್ದು ಕೂಡ ನಾವು ಅದು ಚಾರ್ಜ್ ಶೀಟು ಕೂಡಲೇ ನಾವು ಸಲ್ಲಿಸ್ತಾ ಇದ್ದೀವಿ. ಅದರ ಬಗ್ಗೆ ನಾವು ಏನಂದ್ರೆ ಇದ್ರ ಬಗ್ಗೆ ಅಲರ್ಟ್ ಆಗಿರೋಕೆ ಹೇಳಿದ್ದೀವಿ. ಆ ಥರದ ಯಾವುದೇ ಸಸ್ಪಿಷಿಯಸ್ ಆಕ್ಟಿವಿಟೀಸ್ ಯಾರ್ದಾದ್ರೆ ಕಂಡು ಬಂದಿದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ಎನ್ಕ್ವೈರಿ ಮಾಡೋದಕ್ಕೆ ಹೇಳಿದ್ದೀವಿ. ಸೊ ಅದ್ರ ಜೊತೆಗೆ ಇವಾಗ ಇಮೇಲ್ ಬಂದಿರೋದ್ರಿಂದ ನಾವು ಅದ್ರ ಇಮೇಲ್ I D ಯಾವ್ದ್ರಿಂದ ಬಂದಿದೆ ಅಂತ ಎಲ್ಲ ಚೆಕ್ ಮಾಡಿ ಪತ್ತೆ ಹಚ್ತೀವಿ, ಎಲ್ಲಿಂದ ಮಾಡಿದ್ದಾರೆ, ಅವ್ರದ್ದು ಏನು ಉದ್ದೇಶ ಇದೆ ಅನ್ನೋದೆಲ್ಲ ನಾವು ಆರೋಪಿ ಐಡೆಂಟಿಫೈ ಆಗಿದ ತಕ್ಷಣ ನಾವು ಅದ್ರ ಬಗ್ಗೆ ತಿಳ್ಕೊತೀವಿ ನಾವು ಅದ್ರ ಬಗ್ಗೆ. ಇದು ಇಮಿಡಿಯೇಟ್ ಆಗಿ ಇದೊಂದು ಕ್ಲಿಯರೆನ್ಸ್ ಆಗಿದ ತಕ್ಷಣ ನಮ್ದು ಟೀಮ್ ಎಲ್ಲ ಚೆಕ್ ಮಾಡಿ ಅದು ಅದಾದ್ಮೇಲೆ ನಾವು ಬಂದೋಬಸ್ತ್ ಮಾಡ್ತೀವಿ. ಅಲ್ಲಿ ಬಂದಿರೋರು ಯಾರ್ಯಾರು ಬರ್ತಾರೆ ಅವ್ರು ಚೆಕ್ ಮಾಡಿಕೊಂಡು ಆ ಪ್ರಿಮಿಸಸ್ ಅಲ್ಲಿ ನಾವು ಅಲರ್ಟ್ ಇಟ್ಕೊಂಡು ಇದು ಮಾಡ್ತೀವಿ.
ಅದು ಬಾಂಬ್ ಸ್ಕ್ವಾಡ್ ಏನಾದರೂ ಹೋಗಿದೆಯಾ?
ನಾವು ಹೇಳಿದ್ವಿ ಬಾಂಬ್ ಸ್ಕ್ವಾಡ್ ಹೋಗಿ ಚೆಕ್ ಮಾಡ್ತಾ ಇದ್ದಾರೆ.
ಕಾರವಾರಲ್ಲಿ ಸರ್.
ಕಾರವಾರಲ್ಲಿ ಅದಾಗಿದ ತಕ್ಷಣ ಕೂಡಲೇ ಇಲ್ಲೂ ಕೂಡ ಬರ್ತಾರೆ ಮಾಡೋದು.
Thank you sir.